ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 8 ಬಿಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ನೋಡ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ಅಭ್ಯಾಸ 8.3ನ್ನು ನೋಡೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಬೀಜೋಕ್ತಿಗಳ ಜೋಡಿಗಳನ್ನು ಗುಣಾಕಾರ ಮಾಡಿ. ಅಂದರೆ ಒಂದಿಷ್ಟು ಬೀಜೋಕ್ತಿಗಳ ಜೋಡಿಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ಏನು ಮಾಡಬೇಕು, ಗುಣಾಕಾರ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಕ್ವಶನು 4 P comma Q plus R ಏನಂತ ಕೇಳಿದಾರೆ ಅವರು, ಗುಣಾಕಾರ ಮಾಡಿ ಅಂತಂದಾಗ 4 P into Q plus R ಅಂತೇಳಿ ಬರ್ಕೋಬೇಕು. ಈ 4 ಪಿಯನ್ನು ಕ್ಯೂಗೆ ಗುಣಾಕಾರ ಮಾಡಬೇಕು ಮತ್ತು 4 ಪಿಯನ್ನು ಆರ್ಗೆ ಗುಣಾಕಾರ ಮಾಡಬೇಕು. ಅದನ್ನ ಯಾವ ರೀತಿ ಬರ್ಕೋಬೇಕಂದ್ರೆ 4 P into Q plus 4 P into R ಈ ಥರ ಬರ್ಕೋಬೇಕು. ಆಮೇಲೆ 4 P into Q 4 P Q plus 4 P into R 4 P R ಆಗುತ್ತದೆ. Next problem A B comma A minus B ಇದನ್ನು ಗುಣಾಕಾರದಲ್ಲಿ ಬರ್ಕೊಂಡಾಗ ಎ ಬಿಯನ್ನು ಎಗೆ ಗುಣಾಕಾರ ಮಾಡಬೇಕು ಮತ್ತು ಎ ಬಿಯನ್ನು ಬಿಗೆ ಗುಣಾಕಾರ ಮಾಡಬೇಕು. ಅದನ್ನ ಯಾವ ರೀತಿ ಬರ್ಕೋದಂದರೆ A B into A minus A B into B. A B into A ಮಾಡಿದಾಗ ಎ ಸ್ಕ್ವೇರ್ ಬಿ ಮೈನಸ್ಗೆ minus, A B into B ಮಾಡಿದಾಗ ಎ ಬಿ ಸ್ಕ್ವೇರ್ ಆಗುತ್ತದೆ. ಅಂದರೆ A square B minus A B square ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ಮು ಎಲ್ಲ ಇದೇ ರೀತಿ ಮಾಡ್ಕೋತಾ ಹೋಗಬೇಕು. A plus B comma 7 A square B square ಇಲ್ಲಿ ಗುಣಾಕಾರ ಮಾಡಿದಾಗ 7 ಎ ಸ್ಕ್ವೇರ್ ಬಿ ಸ್ಕ್ವೇರನ್ನು ಎಗೆ ಗುಣಾಕಾರ ಮಾಡಬೇಕು ಮತ್ತು ಬಿಗೂ ಗುಣಾಕಾರ ಮಾಡಬೇಕು. ಅಂದರೆ A into 7 A square B square plus B into 7 A square B square ಆಗುತ್ತದೆ. ಇವಾಗ ಇದನ್ನ ಗುಣಾಕಾರ ಮಾಡಿದಾಗ 7 A cube B square plus 7 A square B cube ಆಗುತ್ತದೆ. ಅದೇ ರೀತಿ next problem A square minus 9 comma 4 A ಇದನ್ನ ಗುಣಾಕಾರ ಮಾಡಿ ಬರೆದಾಗ ಎ ಸ್ಕ್ವೇರ್ ಇಂಟು 4 ಎ ಮೈನಸ್ 9 into 4 A ಇದನ್ನ ಗುಣಾಕಾರ ಮಾಡಿದಾಗ 4 ಎ ಕ್ಯೂಬ್ ಮೈನಸ್ 36 ಎ ಆಗುತ್ತದೆ. Next problem P Q plus Q R plus R P comma 0. ನಾವು ಯಾವುದೇ ಸಂಖ್ಯೆಯನ್ನು 0 ಇಂದ ಗುಣಿಸಿದಾಗ ಬರುವ ಉತ್ತರವು ಯಾವಾಗಲೂ 0 ಆಗಿರುತ್ತದೆ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2. ಪ್ರಶ್ನೆ ಸಂಖ್ಯೆ ಏನು ಕೊಟ್ಟಿದ್ದಾರೆ? ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಕೋಷ್ಟಕ ಏನಿದೆ, ಒಂದು ಮೊದಲ ಬೀಜೋಕ್ತಿ, ಎರಡನೇ ಬೀಜೋಕ್ತಿ, ಗುಣಲಬ್ಧತೆ ಕೊಟ್ಟಿದ್ದಾರೆ. ಇದರಲ್ಲಿ 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಬಿಡಿಸೋದಂತ ನೋಡೋಣ ಬನ್ನಿ. ಅದರಲ್ಲಿ ಒಂದನೇದು A comma B plus C plus D. ಈಗಾಗಲೇ ನಾವು ಬಿಡಿಸಿದ್ದೀವಲ್ಲ, ಅದೇ ರೀತಿ ಈ ಲೆಕ್ಕಗಳನ್ನು ಬಿಡಿಸುವುದು. ಎ ಅನ್ನು ಬಿ ಪ್ಲಸ್ ಸಿ ಪ್ಲಸ್ ಡಿಗೆ ಗುಣಾಕಾರ ಮಾಡಬೇಕು, ಎ ಅನ್ನು ಬಿ ಮಾಡಬೇಕು, ಎ ಅನ್ನು ಸಿ ಮಾಡಬೇಕು, ಎ ಅನ್ನು ಡಿಗೆ ಗುಣಾಕಾರ ಮಾಡಬೇಕು. ಅದನ್ನ ಈ ರೀತಿ ಬರ್ಕೋಬೇಕು. ಆಮೇಲೆ A into B A B, A into C A C, A into D A D, ಅಂದರೆ A B plus A C plus A D ಆಗುತ್ತದೆ. Next one X plus Y minus 5 comma 5 X Y ಇದನ್ನ ಗುಣಾಕಾರ ಮಾಡಿದಾಗ ಈ ಸಂಖ್ಯೆಯನ್ನು ಈ ಅಷ್ಟು ಸಂಖ್ಯೆಗೆ ಗುಣಿಸಬೇಕು. ಆವಾಗ ಏನಾಗುತ್ತೆ, ಎಕ್ಸ್ ಇಂಟು ಐದು X Y plus Y into ಐದು ಎಕ್ಸ್ ವೈ ಮೈನಸ್ ಐದು ಇಂಟು ಐದು ಎಕ್ಸ್ ವೈ ಆಗುತ್ತದೆ. ಇವೆರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿದಾಗ ಐದು ಎಕ್ಸ್ ಸ್ಕ್ವೇರ್ ವೈ ಪ್ಲಸ್ ಈ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ಐದು ಎಕ್ಸ್ ವೈ ಸ್ಕ್ವೇರ್ ಮೈನಸ್ ಈ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ 25 ಎಕ್ಸ್ ವೈ ಬರುತ್ತದೆ. Next P comma six P square minus seven P plus five ಇದನ್ನ ಗುಣಾಕಾರ ಮಾಡಿದಾಗ ಈ ಪಿ ಅನ್ನು ಸಿಕ್ಸ್ ಪಿ ಸ್ಕ್ವೇರ್ಗೆ ಗುಣಾಕಾರ ಮಾಡಿದಾಗ, ಪಿ ಅನ್ನು ಸೆವೆನ್ ಪಿಗೆ ಗುಣಾಕಾರ ಮಾಡಿದಾಗ, ಪಿ ಅನ್ನು ಐದಿಗೆ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತದೆ? ಇದನ್ನ P into six P square ಮಾಡಿದಾಗ six P cube, P into seven P ಮಾಡಿದಾಗ minus seven P square, P into five plus five P, ಅಂದರೆ six P cube minus seven P square plus five P ದೊರೆಯುತ್ತದೆ. ನೆಕ್ಸ್ಟ್ ಒನ್ನು ನಾಲ್ಕು P square Q square comma P square minus Q square ಇದನ್ನ ಗುಣಾಕಾರ ಮಾಡಿ ಬರೆದಾಗ ಈ ಫೋರ್ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರನ್ನು ಪಿ ಸ್ಕ್ವೇರ್ಗೆ ಗುಣಾಕಾರ ಮಾಡಬೇಕು ಮತ್ತು ಕ್ಯೂ ಸ್ಕ್ವೇರ್ಗೆ ಗುಣಾಕಾರ ಮಾಡಬೇಕು. ಆವಾಗ ಇದು four P raise to four Q raise square minus four P square Q raise to square Q raise to four ಆಗುತ್ತದೆ. Next one A plus B plus C comma A B C. ಈ ಎ ಬಿ ಸಿಯನ್ನು ಎಗೆ ಬಿಗೆ ಸಿಗೆ ಗುಣಾಕಾರ ಮಾಡಿ ಬರೀಬೇಕು. ಆವಾಗ ಈ ರೀತಿ ಬರುತ್ತದೆ. ಆವಾಗ ಇದನ್ನ ಗುಣಾಕಾರ ಮಾಡಿದಾಗ A square B C plus A B square C plus A B C square ದೊರೆಯುತ್ತದೆ. ಈ ಎಲ್ಲ ಉತ್ತರಗಳನ್ನು ಈ ಕೊಟ್ಟಂತಹ ಕೋಷ್ಟಕದಲ್ಲಿ ಈ ಗುಣಲಬ್ಧ ಇದೆಯಲ್ಲ, ಇಲ್ಲಿ ನಾವು ಫಿಲ್ ಮಾಡಬೇಕು. Next question number 3.
ಗುಣಲಬ್ಧ ಕಂಡುಹಿಡಿಯಿರಿ. ಅದರಲ್ಲಿ first one a square into 2 a raise to 22 into 4 a raise to 26 ಈ ರೀತಿ ಲೆಕ್ಕವನ್ನು ಕೊಟ್ಟಿದ್ದಾರೆ. ಆವಾಗ ಮೂರು ದತ್ತಾಂಶವನ್ನು ಕೊಟ್ಟಾಗ ಫಸ್ಟು ಎರಡು ದತ್ತಾಂಶಗಳನ್ನು ನಾವು ಗುಣಿಸಬೇಕು, ಆಮೇಲೆ ಮೂರನೇದು ಗುಣಿಸಬೇಕು. ಇವಾಗ ಇವೆರಡು ಸಂಖ್ಯೆಗಳನ್ನ ಗುಣಿಸೋಣ. ಅಂದರೆ 2 a raise to 24 into 4 a raise to 26 ಆಗುತ್ತದೆ. ಈ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಎರಡು ನಾಲ್ಕಲೆ ಎಂಟು, ಎ ರೇಸ್ ಟು 50 ಆಗುತ್ತದೆ. ನೆಕ್ಸ್ಟ್ ಒನ್ನು 2/3 xy into minus 9 divided by 10 x square y square. ಇದನ್ನ ಗುಣಾಕಾರ ಮಾಡಿದಾಗ ಈ ಸಂಖ್ಯೆಗಳನ್ನ ನಾವು ಒಂದು ಕಡೆ ಬರ್ಕೊಳ್ಳೋಣ, ಈ ದತ್ತಾಂಶಗಳನ್ನ ಬೇರೆ ಕಡೆ ಬರ್ಕೊಳ್ಳೋಣ. ಇವಾಗ 2/3 ಇಂಟು ಮೈನಸ್ 9 divided by 10 into x y into x square y square ಅಂತ ಬರ್ಕೊಳ್ಳೋಣ. ಇಲ್ಲಿ ನೋಡಿ, ಮೂರು ಒಂದ್ಲೆ ಮೂರು, ಮೂರಲೆ ಒಂಬತ್ತು, ಎರಡು ಒಂದ್ಲೆ ಎರಡು ಐದ್ಲೆ 10. ಏನು ದೊರೆಯುತ್ತದೆ? Minus 3 divided by 5 x cube y cube ಆಗುತ್ತದೆ. Next one, third one, minus 10 divided by 3 p cube into 6 by 5 p cube q. ಇದೇನಾಗುತ್ತದೆ? ಇದನ್ನೇ ಮೈನಸ್ 10 by 3 into 6 by 5 into p cube into p cube q ಅಂತೇಳಿ ಬರ್ಕೊಳ್ಳೋಣ. ಇಲ್ಲಿ ನೋಡಿ, ಯಾವ್ಯಾವ ಭಾಗ ಹೋಗ್ತಾ ಒಂದು ಭಾಗ ಹೋಗಿಸೋಣ. ಮೂರು ಒಂದ್ಲೆ ಮೂರು, ಎರಡ್ಲೆ ಆರು, ಐದು ಒಂದ್ಲೆ ಐದು, ಎರಡ್ಲೆ 10. ಅಂದರೆ ಎರಡು ಎರಡ್ಲೆ ನಾಲ್ಕು, ಮೈನಸ್ ಮೈನಸ್ಸು ಪಿ. ಇದನ್ನ ಗುಣಾಕಾರ ಮಾಡಿದ p raise to 4 q raise to 4 ಬರುತ್ತದೆ. Next problem, x into x square into x cube into x raise to 4. ಈ ಲೆಕ್ಕವನ್ನು ನಾವು ಡೈರೆಕ್ಟಾಗಿ ಬರಿಬೋದು, ಘಾತಗಳನ್ನು ಕೂಡಿಸಿ ಎಕ್ಸ್ ರೇಸ್ ಟು 10 ಅಂತೇಳಿ ಬರಿಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 4 ಏನು ಕೊಟ್ಟಿದ್ದಾರೆ ನೋಡೋಣ. ಪ್ರಶ್ನೆ 4ರಲ್ಲಿ ಎ 3x 4x minus 5 plus 3 ಬೀಜೋಕ್ತಿಯನ್ನು ಸಂಕ್ಷೇಪಿಸಿ. ಎಕ್ಸ್ಗೆ ಕೆಳಗೆ ಕೊಟ್ಟಿರುವ ಬೆಲೆಗಳಿಗೆ ಅದರ ಬೆಲೆ ಕಂಡುಹಿಡಿಯಿರಿ. ಒಂದನೇದತ್ರೊಳಗೆ ಎಕ್ಸ್ ಈಕ್ವಲ್ ಟು 3, ಎಕ್ಸ್ ಈಕ್ವಲ್ ಟು 1/2. ಏನು ಕೊಟ್ಟಿದ್ದಾರೆ ಈ ಲೆಕ್ಕದೊಳಗೆ? ಈ ಒಂದು ಬೀಜೋಕ್ತಿಯನ್ನು ಕೊಟ್ಟಿದ್ದಾರೆ. ಇದನ್ನು ಏನು ಮಾಡಬೇಕು? ಮೊದಲು ಸಂಕ್ಷೇಪಿಸಬೇಕು. ಅದಾದಮೇಲೆ ಇವು ಕೊಟ್ಟಂತಹ ಎಕ್ಸ್ ಬೆಲೆಗಳನ್ನು ಅದರಲ್ಲಿ ತುಂಬಿ ಅದರ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ನೋಡೋಣ ಯಾವ ಥರ ಕಂಡುಹಿಡಿಯೋದು ಅಂತೇಳಿ.
ನೋಡಿ, 3x into bracket 4x minus 5 plus 3. ಇದನ್ನ ಮೊದಲು ಏನಂತ ಹೇಳಿದ್ದಾರೆ? ಸಂಕ್ಷೇಪಿಸಿ ಅಂತ ಹೇಳಿದ್ದಾರೆ. ಮೊದಲು ಸಂಕ್ಷೇಪಿಸೋಣ. ಈ 3x ಅನ್ನು 4x minus 5ಗೆ ಗುಣಿಸೋಣ. ಅವಾಗ 3x into 4x minus 3x into 5 plus 3 ಆಗುತ್ತದೆ. ನೆಕ್ಸ್ಟು ಮೂರು ನಾಲ್ಕಲೆ 12, x into x x square minus ಐದು ಮೂರಲೆ 15 ಎಕ್ಸ್ ಪ್ಲಸ್ 3. ಇದೊಂದು ನಮ್ಗೆ ಒಂದು ಸಮೀಕರಣ ಸಿಕ್ತು. ಇದರೊಳಗೆ ಅವರು ಎಕ್ಸ್ ವ್ಯಾಲ್ಯೂವನ್ನು ತುಂಬತ್ ಹೇಳಿದ್ದಾರೆ. ಎಕ್ಸ್ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ, ಒಂದು 3 ಕೊಟ್ಟಿದ್ದಾರೆ, ಇನ್ನೊಂದು 1/2 ಅಂತ ಕೊಟ್ಟಿದ್ದಾರೆ. ಆ ಒಂದು ಇವೆರಡು ವ್ಯಾಲ್ಯೂಗಳನ್ನ ಹಾಕಿದಾಗ ಎಷ್ಟು ಸೊಲ್ಯೂಷನ್ ಬರುತ್ತೆ, ಬೆಲೆ ಬರುತ್ತೆ ನೋಡೋಣ. ಈಗ 12 ಎಕ್ಸ್ ಸ್ಕ್ವೇರ್ ಮೈನಸ್ 15 ಎಕ್ಸ್ ಪ್ಲಸ್ 3 ಒಳಗೆ ಎಕ್ಸ್ ಈಕ್ವಲ್ ಟು 3ನ್ನು ತುಂಬೋಣ. ಆವಾಗ 12ಕ್ಕೆ 12ನ ಮೂರು ಮೂರಲೆ 9 ಮೈನಸ್ 15 ಎರಡಲೆ 30 ಪ್ಲಸ್ 3, 12 ಒಂಬತ್ತಲೆ 108 ಮೈನಸ್ 30 ಪ್ಲಸ್ 3. ಇದನ್ನ ಪ್ಲಸ್ಸು ಮೈನಸ್ ಮಾಡಿದಾಗ ನಮಗೆ 66 ದೊರೆಯುತ್ತದೆ. ನೆಕ್ಸ್ಟ್ ಒನ್ನು ಎಕ್ಸ್ ವ್ಯಾಲ್ಯೂ 1/2 ಅನ್ನು ತುಂಬಿದಾಗ ಈ ರೀತಿ ಬರುತ್ತದೆ. 1/2 ಅನ್ನು 1/4 ಆಗುತ್ತದೆ. ಮೈನಸ್ 15/2 ಪ್ಲಸ್ 3 ಇದು ಆಗುತ್ತದೆ. ನಾಲ್ಕು ಒಂದಲೇ ನಾಲ್ಕು ಮೂರಲೆ 12, ಅಂದರೆ 3 ಮೈನಸ್ 15 ಡಿವೈಡೆಡ್ ಬೈ 2 ಪ್ಲಸ್ 3 ಆಗುತ್ತದೆ. ಈ ಮೂರನೇ ಕಡೆ ತೊಗೊಂಬಂದ 6 ಮೈನಸ್ 15 ಡಿವೈಡೆಡ್ ಬೈ 2 ಆಗುತ್ತೆ. ಇದನ್ನ LCM ತೆಗೆದಾಗ ಇಲ್ಲಿ ಮಲ್ಟಿಪ್ಲೈ 2 ಆಗುತ್ತೆ. 12 ಮೈನಸ್ 15 ಡಿವೈಡೆಡ್ ಬೈ 2, 12ರ 15ರ 12 ಕದ್ರೆ 3 ಆಗುತ್ತದೆ. ದೊಡ್ಡ ಮೈನಸ್ಸು ಡಿವೈಡೆಡ್ ಬೈ 2 ಅಂದರೆ ಮೈನಸ್ 3 ಡಿವೈಡೆಡ್ ಬೈ 2 ಆಗುತ್ತದೆ. ನೆಕ್ಸ್ಟ್ ಕ್ವಶನು ಅದರಲ್ಲಿ B A A square plus A plus 1 plus 5 ಈ ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಮತ್ತು ಎಗೆ ಕೆಳಗೆ ಕೊಟ್ಟಿರುವ ಬೆಲೆಗಳಿಗೆ ಅದರ ಬೆಲೆ ಕಂಡುಹಿಡಿಯಿರಿ. A first one A equal to 0, A equal to 1, A equal to -1. ಯಾವ ರೀತಿ ಬಿಡಿಸೋಣ ನೋಡೋಣ. ಮೊದಲು ಕೊಟ್ಟಂತಹ ಬೀಜೋಕ್ತಿಯನ್ನು ಸಂಕ್ಷೇಪಿಸೋಣ. A A square plus A plus 1 plus 5. ಈ ಎ ಅನ್ನು A square plus A plus 1ಗೆ ಗುಣಿಸೋಣ. ಅಂದರೆ A into A square plus A into A plus A into 1 plus 5 ಅಂದರೆ A cube plus A square plus A plus 5. ಇದು ನಮಗೆ ಬಂದಂಥ ಸಮೀಕರಣ ಆಗಿರುತ್ತದೆ. ಈ ಒಂದು ಬೀಜೋಕ್ತಿಯಲ್ಲಿ ನಾವು ಎ ವ್ಯಾಲ್ಯೂವನ್ನು ತುಂಬೋಣ. First A equal to 0, A equal to 0 ತುಂಬಿದಾಗ ಎ 0 ಕ್ಯೂಬ್ ಅಂದರೆ 0, 0 ಸ್ಕ್ವೇರ್ ಅಂದರೆ 0, 0 ಪ್ಲಸ್ 5 ಅಂದರೆ 5 ಆಗುತ್ತದೆ. 0 plus 5 is 5. Next one A equal to 1 ತುಂಬೋಣ.
ಎ ಈಕ್ವಲ್ ಟು 1 ತುಂಬಿದ 1 cube plus 1 square plus 1 plus 5 ಆಗುತ್ತದೆ. 1 ಕ್ಯೂಬ್ ಅಂದರೆ 1, 1 ಸ್ಕ್ವೇರ್ ಅಂದರೆ 1, ಒಂದಕ್ಕೆ 1 ಪ್ಲಸ್ 5, 1 ಪ್ಲಸ್ 5 2, 2 ಪ್ಲಸ್ 1 3, 3 ಪ್ಲಸ್ 5 8. ಅದೇ ರೀತಿ ಎ ಈಕ್ವಲ್ ಟು -1 ತುಂಬಿದಾಗ -1 ಕ್ಯೂಬ್ ಅಂದರೆ -1 ಬರುತ್ತದೆ. -1 ಸ್ಕ್ವೇರ್ ಅಂದರೆ ಪ್ಲಸ್ಸು, ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. Next plus into minus minus 1 plus 5. ಈ -1 ಪ್ಲಸ್ 1 cancel, -1 plus 5 4. Next question, ಪ್ರಶ್ನೆ ಸಂಖ್ಯೆ 5. ಅದರಲ್ಲಿ ಒಂದನೇದು ಕೂಡಿಸಿ. P into bracket P minus Q comma Q into bracket Q minus R ಮತ್ತು R into bracket R minus P. ಮೊದಲ ಇವು ಸಂಖ್ಯೆಗಳನ್ನ ಗುಣಿಸೋಣ, ಇವು ಸಪ್ರೇಟಾಗಿ ಮೂರು ಗುಣಿಸೋಣ, ಆಮೇಲೆ ಕೂಡಿಸೋಣ, ಅಂದರೆ ಈಸಿ ಆಗುತ್ತದೆ. First P into bracket P minus Q, ಈ ಪಿಯನ್ನು ಪಿಗೆ ಗುಣಿಸಬೇಕು ಮತ್ತು ಪಿಯನ್ನು ಕ್ಯೂಗೆ ಗುಣಿಸಬೇಕು. ಅಂದರೆ P into P minus P into Q ಅಂದರೆ P square minus P Q ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ Q into bracket Q minus R, ಇದನ್ನು ಕ್ಯೂ ಕ್ಯೂಗೆ ಗುಣಿಸೋದು, ಕ್ಯೂ ಅನ್ನು ಆರಿಗೆ ಗುಣಿಸಿದಾಗ Q square minus Q R ಬರುತ್ತದೆ. ಅದೇ ರೀತಿ R into bracket R minus P ಅನ್ನು ಗುಣಿಸಿದಾಗ R square minus R P ಬರುತ್ತದೆ. ಈ ಬಂದಂತಹ ಮೂರು ಉತ್ತರಗಳನ್ನು ಇವಾಗ ನಾವು ಕೂಡಿಸೋಣ. ಅಂದರೆ ಕೂಡಿಸಿದಾಗ P square minus P Q plus Q square minus Q R plus R square minus R P ಆಗುತ್ತದೆ. ಅದನ್ನ ಯಾವ ರೀತಿ ಬರ್ಕೋಬೋದು ಅಂದರೆ ಪಿ ಸ್ಕ್ವೇರ್ ಅಂದರೆ ಸ್ಕ್ವೇರ್ ಸ್ಕ್ವೇರ್ಗಳನ್ನ ಒಂದು ಕಡೆ ಬರ್ಕೋಣ, ಆಮೇಲೆ ಇವನ್ನ ರಿಮೈನಿಂಗ್ ಒಂದು ಕಡೆ ಬರ್ಕೋಣ. ಅಂದರೆ P square plus Q square plus R square minus P Q minus Q R minus R P ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಬಿ, ಕೂಡಿಸಿ. ಇದನ್ನು ಕೂಡಿಸಿ ಅಂತೇಳಿ ಕೊಟ್ಟಿದ್ದಾರೆ. 2 X into bracket Z minus X minus Y ಮತ್ತು 2 Y into bracket Z minus Y minus X. ಈ ಹಿಂದೆ ಲೆಕ್ಕ ಮಾಡಿದ ಹಾಗೆ ಇವುಗಳನ್ನು ಸಪ್ರೇಟಾಗಿ ಗುಣಲಬ್ಧ ಮಾಡ್ಕೊಳ್ಳೋಣ, ಆಮೇಲೆ ಕೂಡಿಸೋಣ. ಈ 2 ಎಕ್ಸ್ ಅನ್ನು ಜೆಡ್ ಮತ್ತು ಎಕ್ಸ್ ಮತ್ತು ವೈಗೆ ಗುಣಿಸಿದಾಗ ಈ ರೀತಿ ಬರುತ್ತದೆ. ಆವಾಗ 2 X Z minus 2 X square minus 2 X Y ಆಗುತ್ತದೆ.
ಅದೇ ರೀತಿ ಟು ವೈ ಅನ್ನು ಜೆಡ್ಗೆ ವೈಗೆ ಎಕ್ಸ್ಗೆ ಗುಣಿಸಿದಾಗ ಎರಡು y into z minus two y into y minus two y into x. ಅಂದರೆ ಟೂ ವೈ ಇಂಟು ಜೆಡ್ ಅಂದರೆ two y z minus two y square minus two x y ಆಗುತ್ತೆ. ಈ ಬಂದಂತಹ ಎರಡು ದತ್ತಾಂಶಗಳನ್ನ ಇವಾಗ ಕೂಡಿಸೋಣ. ಕೂಡಿಸಿದಾಗ ಎರಡು x z minus two x square minus two x y plus two y z minus two y square minus two x y. ಈ ಸ್ಕ್ವೇರ್ ರೂಟ್ಗಳನ್ನ ಒಂದು ಕಡೆ ಬರ್ಕೋಣ. Minus two x square minus two y square minus four x y plus two x z plus two y z ಆಗುತ್ತದೆ. ನೆಕ್ಸ್ಟ್ ಒನ್ನು, ಈ ಲೆಕ್ಕವನ್ನು ಕಳೀರಿ ಅಂತ ಹೇಳಿದಾರ. ನೋಡಿ, ಮೂರು l into bracket l minus four m plus five n ಅನ್ನು ಫೋರ್ ಎಲ್ ಇಂಟು ಬ್ರಕೆಟ್ 10 ಎನ್ ಮೈನಸ್ ಮೂರು ಎಮ್ ಪ್ಲಸ್ ಎರಡು ಎಲ್ ರಿಂದ. ನೋಡಿ, ಯಾವುದನ್ನು ಯಾವುದರಿಂದ ಕಳಿಬೇಕಂತೇಳಿ ಮೊದಲು ಪ್ರಶ್ನೆಯನ್ನು ನಾವು ಮೊದಲು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಇದನ್ನು ಇದರಿಂದ ಕಳಿಬೇಕು ಅಂತೇಳಿ ಹೇಳಿದ್ದಾರೆ. ನೋಡಿ, ಮೊದಲು ಇದನ್ನು ಸಂಕ್ಷೇಪಿಸೋಣ. ಮೂರು ಎಲ್ ಅನ್ನ ಇದಕ್ಕೆ ಗುಣಿಸೋಣ. ಅಂದರೆ ಯಾವ ರೀತಿ ಅಂದರೆ ಮೂರು ಎಲ್ ಇಂಟು ಎಲ್ ಮೈನಸ್ ಮೂರು ಎಲ್ ಇಂಟು ನಾಲ್ಕು ಎಮ್ ಪ್ಲಸ್ ಮೂರು ಎಲ್ ಇಂಟು ಐದು ಎನ್. ಅಂದರೆ ಮೂರು ಎಲ್ ಇಂಟು ಎಲ್ ಅನ್ನು ಗುಣಿಸಿದಾಗ ಮೂರು ಎಲ್ ಸ್ಕ್ವೇರ್, ಮೂರು ಎಲ್ ಮೈನಸ್ ನಾಲ್ಕು ಎಮ್ ಗುಣಿಸಿದಾಗ 12 ಎಲ್ ಎಮ್, ಮೈನಸ್ಗೆ ಮೈನಸ್ಸು, ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ ಇಡೋಣ. ಐದು ಮೂರಲೆ 15 ಎಲ್ ಎನ್, 15 ಎಲ್ ಎನ್ ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ನಾಲ್ಕು ಎಲ್ ಅನ್ನು ಈ ಒಂದು ಸಮೀಕರಣಕ್ಕೆ ಗುಣಿಸಿದಾಗ ನಾಲ್ಕು ಎಲ್ ಇಂಟು 10 ಎನ್ ಮೈನಸ್ ನಾಲ್ಕು ಎಲ್ ಇಂಟು ಮೂರು ಎಮ್ ಪ್ಲಸ್ ನಾಲ್ಕು ಎಲ್ ಇಂಟು ಎರಡು ಎಲ್ ಆಗುತ್ತದೆ. ನಾಲ್ಕು ಹತ್ತಲೆ 40 ಎಲ್ ಎನ್, ಮೈನಸ್ಗೆ ಮೈನಸ್ಸು, ನಾಲ್ಕು ಮೂರಲೆ 12 L into M L M, ಪ್ಲಸ್ಗೆ plus, ನಾಲ್ಕು ಎರಡಲೆ ಎಂಟು L into L L square. ಈ ಎರಡು ದತ್ತಾಂಶಗಳನ್ನು ಇವಾಗ ನಾವು ಕಳಿಬೇಕು. ನೋಡಿ, ಇದರಲ್ಲಿ ಇದನ್ನು ಕಳೀರಿ ಅಂತ ಹೇಳಿದ್ದಾರೆ, ಇದರಿಂದ ಇದನ್ನು ಕಳೀರಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ನಾವು ಫಸ್ಟಿಗೆ ಬರ್ಕೊಳ್ಳೋಣ. ಅಂದರೆ eight l square minus 12 l m plus 40 L N. Next ಮೂರು ಎಲ್ ಸ್ಕ್ವೇರ್ ಮೈನಸ್ 12 ಎಲ್ ಎಮ್ ಪ್ಲಸ್ 15 L N. ಕಳಿ ಅಂತ ಹೇಳಿದಾಗ ನಾವು ಸೈನನ್ನು ಚೇಂಜ್ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಪ್ಲಸ್ ಇದೆ ಮೈನಸ್ಸು, ಮೈನಸ್ ಇದೆ ಪ್ಲಸ್ಸು, ಪ್ಲಸ್ ಇದೆ ಮೈನಸ್ಸು.
ಹೀಗಾಗಿ ಎಂಟು ಎಲ್ ಸ್ಕ್ವೇರ್ದಲ್ಲಿ ಮೂರು ಎಲ್ ಸ್ಕ್ವೇರ್ ಕಳೆದಿವಿ ಅಂದರೆ ಐದು ಎಲ್ ಸ್ಕ್ವೇರ್ ಬರುತ್ತದೆ. ನೆಕ್ಸ್ಟು ಮೈನಸ್ 12 ಎಲ್ ಎಮ್ ಪ್ಲಸ್ 12 ಎಲ್ ಎಮ್ ಅಂದರೆ ಸೊನ್ನೆ ಆಗುತ್ತದೆ, ಅಂದರೆ ಇದು ಕ್ಯಾನ್ಸಲ್ ಆಗುತ್ತದೆ. ನೆಕ್ಸ್ಟು ಪ್ಲಸ್ 40 ಎಲ್ ಎನ್ ಮೈನಸ್ 15 ಎಲ್ ಎನ್ ಮಾಡಿದಾಗ 25 ಎಲ್ ಎನ್ ಬರುತ್ತದೆ. ಸೈನು ದೊಡ್ಡ ಸಂಖ್ಯೆ ಮುಂದೆ ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಇಡೋಣ. ಅಂದರೆ ಫೈವ್ ಎಲ್ ಸ್ಕ್ವೇರ್ ಪ್ಲಸ್ 25 ಎಲ್ ಎನ್ ದೊರಕುತ್ತದೆ. ನೆಕ್ಸ್ಟನ್ನು ಕಳೆಯಿರಿ ಅಂತ ಹೇಳಿದ್ದಾರೆ. ಮೂರು A into bracket A plus B plus C minus ಎರಡು B into bracket A minus B plus C ಅನ್ನು four C into bracket minus A plus B plus C ಇಂದ ಕಳೆಯಿರಿ ಅಂತೇಳಿ ಹೇಳಿದಾರೆ. ಅನ್ನ ಇದನ್ನು ಇದರಿಂದ ಕಳೆಯಿರಿ ಅಂತ ಹೇಳಿದಾರೆ. ಮೊದಲು ನಾವು ಇದನ್ನ ಸಂಕ್ಷೇಪಿಸ್ಕೋಣ. ಮೂರು ಎ ಅನ್ನ ಇದಕ್ಕೆ ಗುಣಿಸಿದಾಗ ಮೂರು ಎ ಇಂಟು ಎ ಪ್ಲಸ್ ಮೂರು ಎ ಇಂಟು ಬಿ ಪ್ಲಸ್ ಮೂರು ಎ ಇಂಟು ಸಿ ಆಗುತ್ತದೆ. ಇದನ್ನು ಗುಣಿಸಿದಾಗ ಮೂರು ಎ ಸ್ಕ್ವೇರ್ ಪ್ಲಸ್ ಮೂರು ಎ ಬಿ ಪ್ಲಸ್ ಮೂರು ಎ ಸಿ ದೊರಕುತ್ತದೆ. ಅದೇ ರೀತಿ ಎರಡು ಬಿ ಅನ್ನು ಎ ಮೈನಸ್ ಬಿ ಪ್ಲಸ್ ಸಿಗೆ ಗುಣಿಸಿದಾಗ two B into A minus two B into B plus two B into C ಆಗುತ್ತದೆ. ಇವನ್ನು ಗುಣಿಸಿದಾಗ two A B minus two B square plus two B C ಆಗುತ್ತದೆ. ಅದೇ ರೀತಿ ಇವೆರಡು ಸಂಖ್ಯೆಗಳನ್ನ ಇವಾಗ ನಾವು ಇಲ್ಲೇನಿದೆ ಮೈನಸ್ ಇದೆ, ಮೈನಸ್ ಮಾಡಿಬಿಡೋಣ, ಕಳೆದು ಬಿಡೋಣ. ಇದು ಈ ಒಂದು ಇದನ್ನು ಬೀಜೋಕ್ತಿಯನ್ನು ಈ ಬೀಜೋಕ್ತಿಯನ್ನು ನಾವು ಕಳೆಯೋಣ. ಇವಾಗ ಇಲ್ಲಿ ಕಳೆದಿನಿ ನೋಡಿ, ಕಳೆದಾಗ ಮೂರು A square plus A B plus ಮೂರು A C minus two B C plus two B square ಆಗುತ್ತದೆ. ನೆಕ್ಸ್ಟು ಈ ಒಂದು ಬೀಜೋಕ್ತಿಯನ್ನು ಸಂಕ್ಷೇಪಿಸೋಣ. ಆವಾಗ ನಾಲ್ಕು C into bracket minus A plus B plus C ಅನ್ನು ಗುಣಿಸಿದಾಗ ನಾಲ್ಕು C into minus A plus ನಾಲ್ಕು ಸಿ ಇಂಟು ಬಿ ಪ್ಲಸ್ ನಾಲ್ಕು ಸಿ ಇಂಟು ಸಿ ಇದು ಗುಣಿಸಿದಾಗ ಮೈನಸ್ ನಾಲ್ಕು ಎ ಸಿ ಪ್ಲಸ್ ನಾಲ್ಕು ಬಿ ಸಿ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್. ಇದರಿಂದ ಈ ದತ್ತಾಂಶವನ್ನು ನಾವು ಕಳಿಬೇಕು. ಹಾಗಾಗಿ ಇದನ್ನು ಮೇಲ್ಗಡೆ ಬರ್ಕೋಣ, ಇದನ್ನ ಕೆಳಗಡೆ ಬರ್ಕೋಣ. Four C square minus four A C plus four A B C ಬರ್ಕೊಂಡಿವಿ. ಇದನ್ನ ಇವಾಗ ಕಳಿಬೇಕು. ಇಲ್ಲಿ ಪ್ಲಸ್ ಇದೆ ಮೈನಸ್ಸು, ಮೈನಸ್ ಇದೆ ಪ್ಲಸ್ಸು, ಪ್ಲಸ್ ಇದೆ ಮೈನಸ್ಸು, ಪ್ಲಸ್ ಇದೆ ಮೈನಸ್ಸು. ಇದು ನಮಗೆ ಯಾವ ರೀತಿ ಬರ್ಕೋಬೇಕಂತೇಳಿ ಗೊತ್ತಿರಬೇಕು. ಇವಾಗ ಫೋರ್ ಸಿ ಸಿ ಸ್ಕ್ವೇರ್ ಯಾವುದೂ ಇಲ್ಲ, ಫೋರ್ ಸಿ ಸಿ ಸ್ಕ್ವೇರ್ ಹಾಗೆ ಇಟ್ಕೋಣ. Next minus four A C minus three A C ಮಾಡಿದಾಗ ಮೈನಸ್ ಸೆವೆನ್ ಎ ಸಿ ಬರುತ್ತದೆ. Next plus four B C plus two B C ಅಂದರೆ ದೊಡ್ಡ ಸಂಖ್ಯೆ ಮುಂದೆ ಪ್ಲಸ್ ಇದೆ, ಪ್ಲಸ್ ಇಡೋಣ. ಪ್ಲಸ್ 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 ಮಾಡಿದ್ರೆ ಪ್ಲಸ್ಸು, ಅಂದರೆ ನಾಲ್ಕು ಎರಡು ಕೂಡಿಸಿದ್ರೆ ಆರು ಬಿ ಸಿ ಬರುತ್ತದೆ. ನೆಕ್ಸ್ಟು ಇಲ್ಲಿ ಯಾವುದೇ ಸಂಖ್ಯೆಗಳು ಇಲ್ಲ, ಹಾಗಾಗಿ ಅದನ್ನ ಯಾವ ರೀತಿ ಸೈನ್ ಅಷ್ಟೇ ಚೇಂಜ್ ಮಾಡಿ ಎಲ್ಲ ಬರೀಬೇಕು.
ಮೂರು a square minus a b minus two b. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂಥೇಳಿ ಇದನ್ನು ನಾವು ಬಿಡುವಂಗಿಲ್ಲ. ಯಾವುದೇ ಸಂಖ್ಯೆಯನ್ನು ನಾವು ಇಲ್ಲಿ ನೆಗ್ಲೆಕ್ಟ್ ಮಾಡುವಂಗಿಲ್ಲ. ಲೆಕ್ಕದಲ್ಲಿ ಅದನ್ನ ಬರಲೇಬೇಕು. ಇದನ್ನು ಯಾವ ರೀತಿ ಬರಿಬೇಕಂದ್ರೆ ಸ್ಕ್ವೇರ್ಗಳನ್ನ ಒಂದು ಕಡೆ ಬರ್ಕೊಳ್ಳೋಣ. ಮೈನಸ್ ಮೂರು ಎ ಸ್ಕ್ವೇರ್ ಮೈನಸ್ ಎರಡು ಬಿ ಸ್ಕ್ವೇರ್ ಪ್ಲಸ್ ನಾಲ್ಕು c square minus a b plus ಆರು ಬಿ ಸಿ ಮೈನಸ್ ಏಳು ಎ ಸಿ. ಈ ರೀತಿ ಲೆಕ್ಕಗಳನ್ನ ಬಿಡಿಸಬೇಕಾಗುತ್ತದೆ. Thank you all.